ಈ ಬಾರಿಯ bigg boss season eleven ನಿರೂಪಣೆಯನ್ನು kiccha sudeep ಅವರು ಮಾಡುತ್ತಿಲ್ಲ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆ ಶುರುವಾಗಿದೆ. ಇನ್ನು ಎಲ್ಲ bigg boss ಪ್ರೇಕ್ಷಕರಿಗೂ bigg boss ಎಂದರೆ ಸಾಕು kiccha sudeep, kiccha sudeep ಎಂದರೆ ಸಾಕು bigg boss ಎಂದೇ ಅಂದುಕೊಂಡಿರುತ್ತಾರೆ. ಅದರಲ್ಲೂ ಹತ್ತು ಸೀಸನ್ನು ಕೂಡ kiccha sudeep ಅವರು ಬಹಳ ಅದ್ಭುತವಾಗಿ ನಡೆಸಿಕೊಟ್ಟಿದ್ದಾರೆ. ಕಳೆದ ಬಾರಿ ಸೀಸನ್ ಅಂತೂ ಯಾವ ಬಾರಿಯೂ ಬರದ ಟಿಆರ್ಪಿಯನ್ನು ತಂದುಕೊಟ್ಟಿದೆ bigg boss. But ಈ ಬಾರಿ bigg boss season eleven ಅನ್ನು kiccha sudeep ಅವರು ಹೋಸ್ಟ್ ಮಾಡುವುದಿಲ್ಲ ಎಂದು ಹೇಳಲಾಗುತ್ತಿದೆ. ಸದ್ಯ ಈ ವಿಷಯ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆಯಾಗುತ್ತಿದೆ. ಏಕೆಂದರೆ ಹತ್ತು ಸೀಸನ್ನು ಕೂಡ kiccha sudeep ಅವರು ಅಷ್ಟು ಅದ್ಭುತವಾಗಿ ನಡೆಸಿಕೊಟ್ಟಿದ್ದಾರೆ. ಆದರೆ ಈ ಬಾರಿ kiccha sudeep ಅವರು ಯಾಕೆ bigg boss season eleven ನಡೆಸಿಕೊಡುವುದಿಲ್ಲ ಎಂದು ಚರ್ಚೆ ನಡೆಸಲಾಗುತ್ತಿದೆ. ಇನ್ನು colors kannada ವಾಹಿನಿಯು kiccha sudeep ಅವರನ್ನು ಬಿಟ್ಟು ಈ ಬಾರಿ rishab shetty ಅವರನ್ನು ನಿರೂಪಣೆಗೆ ತರಬೇಕು ಎಂದು ಅಂದುಕೊಂಡಿದ್ದಾರೆ ಅಂತೆ. ಆದರೆ ಈ ಮಾಹಿತಿ ಇನ್ನೂ ಪಕ್ಕಾ ಆಗಿಲ್ಲ. ಆದರೆ ಈ ಬಾರಿ kiccha sudeep ಅವರನ್ನು ಬಿಟ್ಟು rishab shetty ಅವರಿಗೆ ಖಂಡಿತವಾಗಿಯೂ bigg boss season eleven ನಿರೂಪಣೆ ಮಾಡಬಹುದು ಎಂದು ಹೇಳಲಾಗುತ್ತಿದೆ ಅಷ್ಟೇ. ಆದರೆ ಈ ವಿಷಯ ಅಂತೆ ಕಂತೆಗಳಲ್ಲಿ ಉಳಿದಿದೆ. ಆದರೆ ಎಲ್ಲೂ ಕೂಡ ಈ ಮಾಹಿತಿ ಇನ್ನೂ ಪಕ್ಕಾ ಆಗಿಲ್ಲ. ಇನ್ನು ಈ ಬಾರಿಯ bigg boss season eleven ಬಹಳ ಕುತೂಹಲಕಾರಿಯಾಗಿದೆ. ಏಕೆಂದರೆ ಕಳೆದ ಬಾರಿ bigg boss ಅಷ್ಟು ಅದ್ಭುತವಾಗಿ ಮೂಡಿಬಂದಿದೆ ಹಾಗೂ bigg boss season ten ಹೆಚ್ಚು ಟಿಆರ್ಪಿಯನ್ನು ಕೂಡ ತಂದುಕೊಟ್ಟಿದೆ. ಇದರಲ್ಲಿ ನಿಜವಾಗಲೂ kiccha sudeep ಅವರ ಪಾತ್ರ ಮಹತ್ವವಾದದ್ದು. ಆದರೆ ಈ ಬಾರಿ bigg boss season ಲೆವೆನ್ಗೆ kiccha sudeep ಅವರು ಹೋಸ್ಟ್ ಮಾಡುತ್ತಾರಾ ಅಥವಾ ಇವರ ಬದಲಾಗಿ rishab shetty ಅಥವಾ ರಮೇಶ್ ಅರವಿಂದ್ ಅವರು ಮಾಡಬಹುದು ಎಂದು ಹೇಳಲಾಗುತ್ತಿದೆ. ಖಂಡಿತವಾಗಿಯೂ ಈ ಬಾರಿಯ bigg boss season ಲೆವೆನ್ಗೆ ಯಾರು ಹೋಸ್ಟ್ ಮಾಡುತ್ತಾರೆ ಎಂದು ಎಲ್ಲರೂ ಬಹಳ ಕಾತುರದಿಂದ ಕಾಯುತ್ತಿದ್ದಾರೆ. ಹಾಗೂ ಈ ಬಾರಿ bigg boss season eleven ಎಷ್ಟು ಅದ್ಭುತವಾಗಿ ಮೂಡಿಬರುತ್ತದೆ ಎಂದು ಕಾದು ನೋಡಬೇಕಿದೆ ವೀಕ್ಷಕರೇ. ಇನ್ನು kiccha sudeep ಅವರ ಮ್ಯಾಕ್ಸ್ ಸಿನಿಮಾ ಅಕ್ಟೋಬರ್ ತಿಂಗಳಲ್ಲಿ ಬಿಡುಗಡೆ ಆಗುತ್ತಿದೆ. ಈ ಬಾರಿಯ bigg boss season eleven ಅನ್ನು kiccha sudeep ಅವರು ಹೋಸ್ಟ್ ಮಾಡುತ್ತಾರಾ ಅಥವಾ ಇವರ ಬದಲಾಗಿ ಬೇರೆ ಯಾರ ನಿರೂಪಕರು ಇಲ್ಲಿ ಬರುತ್ತಾರಾ ಎಂದು ಕಾದು ನೋಡಬೇಕಿದೆ ವೀಕ್ಷಕರೇ. ವೀಕ್ಷಕರೇ, ನಿಮ್ಮ ಅನಿಸಿಕೆಯ ಪ್ರಕಾರ ಈ ಬಾರಿ bigg boss season eleven ನಿರೂಪಣೆಯನ್ನು ಯಾರು ಮಾಡಿದರೆ ಬಹಳ ಚೆನ್ನಾಗಿರುತ್ತದೆ ಎಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಬಹುದು. ಹಾಗೂ ಇದೇ ರೀತಿಯ bigg boss ಅಪ್ಡೇಟ್ಗಳನ್ನು
ತಿಳಿದುಕೊಳ್ಳಲು ನೀವೇನಾದರೂ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.